ವೈದ್ಯರ ಎಡವಟ್ಟಿಗೆ ಯುವಕ ಬಲಿ. ಕಾಸ್ಮೆಟಿಕ್ ಸರ್ಜರಿಗೆ ತೆರಳಿದ್ದ ಯುವಕ ಸಾವು. ಮಂಗಳೂರಿನ ಕಂಕನಾಡಿಯ ಬೆಂದ್ರುವಲ್ನಲ್ಲಿ ಘಟನೆ. ಖಾಸಗಿ ಸರ್ಜರಿಯ ಎಡವಟ್ಟಿನಿಂದ ಸಮಸ್ಯೆ ಉಂಟಾಗಿದೆ. ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ Muhammad Mazin ಸಾವು. ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ Muhammad Mazin ಸಾವನ್ನಪ್ಪಿರುವಂಥದ್ದು. ನೋಡ್ತಿದ್ದೀರಿ ಬ್ರೇಕಿಂಗ್ ನ್ಯೂಸ್ ಅನ್ನ. ಎದೆಯ ಭಾಗದಲ್ಲಿ ಸಣ್ಣ ಗುಳ್ಳೆ ಇದೆ ಅಂತ ಹೇಳಿ ಕಾಸ್ಮೆಟಿಕ್ ಸರ್ಜರಿಗೆ ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ Muhammad Mazin ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ವೈದ್ಯರ ಎಡವಟ್ಟು, ಓವರ್ಡೋಸ್ನಿಂದ ಆ ಯುವಕ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ Muhammad Mazin ಮೃತಪಟ್ಟವರು. ಅವರಿಗೆ ಮದುವೆ ಕೂಡ ಆಗಿದೆ. ಸರ್ಜರಿಯ ವೇಳೆ ವೈದ್ಯರು ಎಡವಟ್ಟು ಮಾಡಿದ್ದಾರೆ. ವೈದ್ಯರ ವಿರುದ್ಧ ಕುಟುಂಬಸ್ಥರು ಆರೋಪ. ಶಸ್ತ್ರಚಿಕಿತ್ಸೆಯ ಬಳಿಕ ಸ್ಥಿರತೆಗೆ ಬಂದಿರಲಿಲ್ಲ. ಕ್ಲಿನಿಕ್ಗೆ ಬೀಗ ಜಡಿದ ಆರೋಗ್ಯ ಇಲಾಖೆ. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ನಿರ್ದೇಶನದಂತೆ ಕ್ಲಿನಿಕ್ ಕ್ಲೋಸ್. ಕ್ಲಿನಿಕ್ ಬಂದ್ ಮಾಡಿದ ಆರೋಗ್ಯಾಧಿಕಾರಿ ಡಾಕ್ಟರ್ HR Thimmaiah. ಸರ್ಜರಿಯ ವೇಳೆ ವೈದ್ಯರು ಎಡವಟ್ಟು ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನು ಅವರ ಕುಟುಂಬಸ್ಥರು ಮಾಡಿದ್ದಾರೆ. ಈಗ ಜಿಲ್ಲಾಧಿಕಾರಿ ಆದೇಶದಂತೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ತಿಮ್ಮಯ್ಯ ಅವರು ಕ್ಲಿನಿಕ್ ಅನ್ನ ಕ್ಲೋಸ್ ಮಾಡಿದ್ದಾರೆ. ಆರೋಗ್ಯವಂತ ಯುವಕ ಇಲ್ಲಿ ಕಾಸ್ಮೆಟಿಕ್ ಸರ್ಜರಿಗೆ ಬಲಿಯಾಗಿರುವಂಥದ್ದು. ಮಂಗಳೂರಿನಲ್ಲಿರುವಂತಹ ಒಂದು ಖಾಸಗಿ ಕಾಸ್ಮೆಟಿಕ್ ಕ್ಲಿನಿಕ್ ಏನಿದೆ ಅಲ್ಲಿಗೆ ಚಿಕಿತ್ಸೆಗಾಗಿ ಹೋದಂತಹ ಸಂದರ್ಭದಲ್ಲಿ ಓವರ್ ಡೋಸ್ ಕೊಟ್ಟಂತಹ ಸಂದರ್ಭ ಆತ ಸಾವನ್ನಪ್ಪಿರುವಂಥದ್ದು. ವೈದ್ಯರ ಎಡವಟ್ಟಿನಿಂದ ಯುವಕನ ದುರಂತ ಸಾವಾಗಿದೆ. ಕಂಕನಾಡಿಯ ಬೆಂದ್ರುವೆಲ್ನ Flaunt Cosmetic Surgery ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಕ್ಲಿನಿಕ್ ಅನ್ನ ಆರೋಗ್ಯ ಇಲಾಖೆ ತಾತ್ಕಾಲಿಕವಾಗಿ ಬಂದ್ ಮಾಡಿದೆ.
ಸಾವನ್ನಪ್ಪಿರುವಂತಹ ಯುವಕನ ಹೆಸರು ಉಳ್ಳಾಲದ ಅಕ್ಕರೆಕೆರೆ ನಿವಾಸಿ Muhammad Mazin. ಈಗ ಏನು ಆ ಕ್ಲಿನಿಕ್ ಮೇಲೆ ಆರೋಪ ಬಂದಿದೆ, ಓವರ್ ಡೋಸ್ನಿಂದ ಆ ಯುವಕ ಸಾವನ್ನಪ್ಪಿದ್ದಾನೆ. ಯಾರು? Muhammad Mazin ಎಂದು ಮೃತಪಟ್ಟಿದ್ದಾನೆ. ವೈದ್ಯರ ನಿರ್ಲಕ್ಷ್ಯದಿಂದನೇ Muhammad Mazin ಮೃತಪಟ್ಟದಕ್ಕೆ ಕಾರಣ ಅನ್ನುವಂತಹ ಆರೋಪವನ್ನು ಆತನ ಕುಟುಂಬಸ್ಥರು ಮಾಡಿದ್ದಾರೆ. ಈಗ ಈ ಘಟನೆ ಏನು ನಡೆದಿದೆ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ನಿರ್ದೇಶನದಂತೆ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ HR Thimmaiah ಅವರು Flaunt Cosmetic Surgery ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಕ್ಲಿನಿಕ್ ಅನ್ನ ಬಂದ್ ಮಾಡಿಸಿದ್ದಾರೆ. ಇನ್ನು Muhammad Mazin ಅವರಿಗೆ ಕಾಸ್ಮೆಟಿಕ್ ಸರ್ಜರಿಗೆ ಮುನ್ನ ಏನು ಅರವಳಿಕೆ ಇದನ್ನು ನೀಡ್ತಾರೆ. ಆ ಸಂದರ್ಭ ಆಗಿರುವಂತಹ ನಿರ್ಲಕ್ಷ್ಯದಿಂದ Muhammad Mazin ಅವರು ಮೃತಪಟ್ಟಿದ್ದಾರೆ ಅನ್ನುವಂತಹ ಆರೋಪವನ್ನು ಅವರು ಅವರ ಕುಟುಂಬಸ್ಥರು ಮಾಡಿದ್ದಾರೆ. ಅಂದರೆ ಈಗ ಈ ವರದಿ ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆಗ್ತಾ ಇದ್ದಂತೆಯೇ ಜಿಲ್ಲಾಧಿಕಾರಿ ಜಿಲ್ಲಾ ಆರೋಗ್ಯ ಅಧಿಕಾರಿಗೆ ಮಾಹಿತಿಯನ್ನು ನೀಡಿದ್ದಾರೆ, ಕ್ಲಿನಿಕ್ ಅನ್ನ ಕ್ಲೋಸ್ ಮಾಡಿಸಿ ಅಂತ ಹೇಳಿ. ಕ್ಲೀನನ್ನು ಬೀಗ ಜಡಿಯಲಾಗಿದೆ ಈಗ ಕ್ಲಿನಿಕ್ಗೆ. Muhammad Mazin ತಮ್ಮ ಎದೆಯ ಭಾಗದ ಎದೆ ಏನಿದೆ, ಎದೆಯ ಎಡಭಾಗದ ಸಣ್ಣ ಗುಳೆಯನ್ನು ತೆಗೆಸುವುದಕ್ಕೆ ಅಂತ ಹೇಳಿ ಆ ಕ್ಲಿನಿಕ್ಗೆ ಹೋಗ್ತಾರೆ. Flaunt ಕ್ಲಿನಿಕ್ ಏನಿದೆ ಅಲ್ಲಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವೈದ್ಯರು ಮಾಡಿರುವಂತಹ ನಿರ್ಲಕ್ಷ್ಯಕ್ಕೆ ಬಾಳಿ ಬದುಕಬೇಕಾದಂತಹ ಯುವಕನ ಜೀವ ಬಲಿಯಾಗಿದೆ. ಕೆಲವೊಂದು ಸಂದರ್ಭಗಳಲ್ಲಿ ವೈದ್ಯರು ಮಾಡುವಂತಹ ಎಡವಟ್ಟು ಪ್ರಾಣಕ್ಕೆ ಯಾವ ರೀತಿ ಕುತ್ತನ್ನ ತರುತ್ತೆ ಅನ್ನುವುದಕ್ಕೆ ಈ ಒಂದು ಪ್ರಕರಣ ಸಾಕ್ಷಿಯಾಗುತ್ತೆ. ಓವರ್ಡೋಸ್ನಿಂದ ಆತ Muhammad Mazin ಏನಿದ್ದಾರೆ ಯುವಕ, ಆತ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಅವರಿಗೆ ಮದುವೆ ಆಗಿದೆ, ಆದರೆ ಮಕ್ಕಳಿರಲಿಲ್ಲ. ಜೊತೆಗೆ ಅವರ ಅಣ್ಣ ಕೂಡ ಅನಾರೋಗ್ಯದ ಕಾರಣಕ್ಕೆ ಕೆಲವು ಸಮಯಗಳ ಹಿಂದೆ ತೀರಿ ಹೋದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಈಗ ಆ ಕುಟುಂಬ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಭಾವ, ಅಂದ್ರೆ ಮೊಹಮ್ಮದ್ ಮಾಜಿನ ಭಾವ ಅಶ್ಫಾಕ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್. Muhammad Mazin ಅವರು ಮೃತಪಟ್ಟಿದ್ದಾರೆ ಕಾಸ್ಮೆಟಿಕ್ ಸರ್ಜರಿಗೆ ತೆರಳಿದಂತಹ ಸಂದರ್ಭ. ಅವರಿಗೆ ಏನಾದರೂ ಬೇರೆ ಕಾಯಿಲೆಗಳು ಇತ್ತ ಅಥವಾ ಓವರ್ಡೋಸ್ನಿಂದಲೇ ಸಾವನ್ನಪ್ಪಿದ್ದಾರೆ ಅನ್ನೋದರ ಬಗ್ಗೆ ಮಾಹಿತಿ ಇದೆಯಾ ಸರ್? ಏನ್ ಮಾಹಿತಿ ಇದೆ?
ಇಲ್ಲ ಸರ್, ಆಕ್ಚುಲಿ ಇದು ಏನಂದ್ರೆ ಇದು ಮೇಲ್ gynecomastia surgery ಅಂತ ಹೇಳ್ತಾರೆ. ಇದು ನಾರ್ಮಲ್ ಏನಾಗ್ತದೆ ಅಂದ್ರೆ it's swelling in on the chest. ಇದು ನಾರ್ಮಲ್ ಹಾಫ್ ಅನ್ ಅವರ್ ಒಂದು ಪ್ರೊಸೀಜರ್, ಸಿಂಪಲ್ ಪ್ರೊಸೀಜರ್. ಆದ್ರೆ ಇದು ಏನಾಗಿದೆ ಅಂದ್ರೆ ಅವರು ಪ್ರೊಸೀಜರ್ ಅನ್ನು ಮಾಡುವಾಗ ಯಾವುದೇ ಕಾಂಪ್ಲಿಕೇಶನ್ಸ್ ಬಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ನಾವು ಹಲ್ಲುದು ಪ್ರೊಸೀಜರ್ ಮಾಡ್ತೇವೆ, ಈಗ ಏನು ಮಾಡ್ಬೋದು, ಆಗ ಅವರು ಅನೆಸ್ಥೀಶಿಯಾ ಕೊಡ್ತಾರೆ ಕ್ಲಿನಿಕ್ ಅಲ್ಲಿ.
ಹಾಗೆ ಒಂದು ಕ್ಲಿನಿಕ್ ಅಲ್ಲಿ ಒಂದು ಅನೆಸ್ಥೇಷಿಯಾ ಇಲ್ಲದ್ರೆ ಯಾವುದೇ ಟ್ರೀಟ್ಮೆಂಟ್ ಮಾಡುವಾಗ ಏನೂ ಸಹ ಆದ್ರೆ ಅದಕ್ಕೆ ನಮ್ಗೆ ಒಂದು ಬ್ಯಾಕಪ್ ಅಂತ ಇರ್ತದೆ, ಅದಕ್ಕೆ ಬೇಕಾದ ಟೂಲ್ಸ್ ಇರ್ತದೆ, ಅದಕ್ಕೆ ಬೇಕಾದ ಮೆಡಿಸಿನ್ಸ್ ಇರ್ತದೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸೊ ಇದು ಮುನ್ನೆಚ್ಚರಿಕೆ ಕ್ರಮ.
ಹೌದು, ಮುನ್ನೆಚ್ಚರಿಕೆ ಕ್ರಮ.
ನಮ್ಗೆ ಅದು ಗೊತ್ತಿರೋದು ಯಾರಿಗೆ?
ಡಾಕ್ಟರ್.
ಡಾಕ್ಟರ್ಸ್ಗೆ ಗೊತ್ತಿರೋದು, ಎಕ್ಸ್ಪರ್ಟ್ಸ್ಗೆ ಗೊತ್ತಿರೋದು.
ಹೌದು. ಹ್ಮ್ ಹ್ಮ್
ಇಲ್ಲಿ ಏನಾಗಿದೆ ಅಂದ್ರೆ ಅಂತಹ ಒಂದು ಯಾವುದೇ ಅವರ ಹತ್ರ ಒಂದು ಟೂಲ್ಸ್ ಇಲ್ಲ.
ಹ್ಮ್ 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 ಹ್ಮ್
ಇಂಥ ಒಂದು ಸಿಚುವೇಶನ್ ಆದ್ರೆ ಅಂತದ್ದು ಒಂದು ಮೆಡಿಸನ್ ಅದಕ್ಕೆ ಬೇಕಾಗುವ ಅದು ಇಲ್ಲ.
ಹ್ಮ್ ಹ್ಮ್
ಡಿಫಿಬ್ರಿಲೇಟರ್ ಪ್ಯಾಡ್ಸ್ ಇರ್ಲಿಲ್ಲ ಅವರ ಹತ್ರ,
ಓಕೆ ಓಕೆ
ಪ್ಲಸ್ ಒಂದು ಸ್ಟ್ರೆಚರ್ ಅನ್ನು ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೊರಗೆ ಒಂದು ಸ್ಟ್ರೆಚರ್ ಅನ್ನು ತೆಗಿಲಿಕ್ಕೆ ಒಂದು ಪ್ಯಾಸೇಜ್ ಸಹ ಸರಿಯಲ್ಲಿಲ್ಲ.
ಹ್ಮ್ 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 ಓಕೆ, ವ್ಯವಸ್ಥೆಗಳಿಲ್ಲ.
ಇನ್ಫ್ಯಾಕ್ಟ್ ಅದು ಬಿಲ್ಡಿಂಗ್ ನೀವು ನೋಡಿದ್ರೆ ಕಮರ್ಷಿಯಲ್ ಬಿಲ್ಡಿಂಗ್, ಅದ್ರ ಮೇಲ್ಗಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ಚಿಕ್ಕ ಲಿಫ್ಟ್, ಅದಲ್ಲಿ ಈ 7 ಫೀಟ್ 8 ಫೀಟ್ ಸ್ಟ್ರೆಚರ್ ಹೇಗೆ ಹೋಗ್ತದೆ ನೀವು ಹೇಳಿ ಅಂತ ಸರ್?
ಓಕೆ. ಹ್ಮ್ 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 ಓಕೆ, ಹೌದು.
ಇಂಪಾಸಿಬಲ್. ನಮ್ಗೆ ಬೇಸರ ಏನಂದ್ರೆ ನೋಡಿ, ಪ್ರೊಸೀಜರ್ ಅಲ್ಲಿ ಉಪ್ಪು ಮೇಲೆ ಕೆಳಗೆ ಆಗೋದು ದೇವರದು, ಅದು ನಮ್ಮ ಕೈಯಲ್ಲಿ ಇರಲ್ಲ, ಅದು ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಹೌದು, ಖಂಡಿತ. ಹೌದು ಹೌದು.
ಆದ್ರೂ ಏನು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಬೇಕಾಗುವ ಒಂದು ಟೂಲ್ಸ್ ಇರ್ತದೆ ನಮ್ಮೊಟ್ಟಿಗೆ, ಅದು ನಾವು ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಎಕ್ಸ್ಪರ್ಟ್ಸ್ ಎಲ್ಲಿ ಯಾರಿದ್ದಾರೆ ಅವರು ಮಾಡ್ಬೇಕು.
ಹೌದು ಹೌದು.
ಈ ಇದಲ್ಲಿ ಅಂತದ್ದು ಏನಿಲ್ಲ. ಎಲ್ಲಿ ತನಕ ಅಂದ್ರೆ ಈ ಅವರು ಯೂಸ್ ಮಾಡುವ ಇಕ್ವಿಪ್ಮೆಂಟ್ಸ್ ಎಲ್ಲ ಉಂಟಲ್ಲ, ಅದೆಲ್ಲ ಔಟ್ಡೇಟೆಡ್, ವೆರಿ ಓಲ್ಡ್, ರಸ್ಟೆಡ್ ಹಾಗೆ ಇರ್ತದೆ.
ಹ್ಮ್ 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 ಹ್ಮ್
ನೋಡುವಾಗನೇ ಅದು ನೀವು ಕ್ಲಿನಿಕ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು.
ಓಕೆ.
ಆ ಆಪರೇಷನ್ ಥಿಯೇಟರ್ ಫೋಟೋನೇ ಗೂಗಲ್ ಅಲ್ಲಿ ಸರ್ಚ್ ಅಲ್ಲಿ ಹಾಕಿದ್ರೆ ಆಪರೇಷನ್ ಮಾಡೋ ಜಾಗದ ಫೋಟೋ ಉಂಟು.
ಅಲ್ಲ ಇವರೇ ಅಶ್ಫಾಕ್ ಅವರೇ, ಇವಾಗ ನಾವು ಯಾವುದೇ ಚಿಕಿತ್ಸೆಯನ್ನು ಪಡೆದುಕೊಂಡಂತಹ ಸಂದರ್ಭದಲ್ಲಿ ನಾವು ಫೀಡ್ಬ್ಯಾಕ್ಗಳನ್ನು ಚೆಕ್ ಮಾಡ್ತೇವೆ, ಹಾಸ್ಪಿಟಲ್ ಬಗ್ಗೆ ಯಾವ ಒಪಿನಿಯನ್ ಇದೆ ಅನ್ನುವಂಥದ್ದನ್ನು ಚೆಕ್ ಮಾಡ್ತೇವೆ.
ಎಸ್ ಸರ್,
ಈಗ Muhammad Mazin ಅವರು ಏನಿದ್ದಾರೆ, ಅವರು ಚೆಕ್ ಮಾಡಲಿಲ್ವಾ ಅವರಿಗೆ ಫೀಡ್ಬ್ಯಾಕ್ಗಳು?
ರಿವ್ಯೂಸ್ ಎಲ್ಲ ತೆಗ್ದಿದ್ದಾರೆ, ಎಲ್ಲರ ಕಡೆ ಕೇಳಿದ್ದಾರೆ.
ಓಕೆ
ಇದೊಂದು ಡಾಕ್ಟರ್ ಈಗ 10 years 15 years ಇಂದ ನಡೆಸ್ತಾ ಇದ್ದಾರೆ ಅವರು ಅಲ್ಲಿ.
ಓಕೆ ಓಕೆ.
ಇಷ್ಟುವರೆಗೆ ಇಂಥದ್ದೊಂದು ಅವರ ಹತ್ರ ಆಗಿದೆ ಆಗಿಲ್ಲ ಗೊತ್ತಿಲ್ಲ ಇಷ್ಟುವರೆಗೆ.
ಹ್ಮ್ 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 ಹ್ಮ್
ಎಲ್ಲಿ ಯಾವ್ದು ರಿವ್ಯೂಸ್ ಕೇಳಿದ್ರೆ ಅವರು I think he's MS MHD something like that
hmm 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 ಓಕೆ.
holder, degree holder, masters ಅಂತದ ಮೆಡಿಸನ್ ಅಲ್ಲಿ ಆ ಲೆವೆಲ್ ನಮ್ಮ ಹೋಲ್ಡರ್, ಮೆಡಿಸಿನ್ ಹೋಲ್ಡರ್.
ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಒಂದು ಆ ರಿವ್ಯೂ ನೋಡುವಾಗ ಎಲ್ಲ ಕಡೆಯಿಂದ ಎಲ್ಲ ಬೆಸ್ಟ್ ರಿವ್ಯೂ ಸಿಕ್ಕಿದೆ ಅವರಿದ್ದು, ಫೀಡ್ಬ್ಯಾಕ್ ಒಳ್ಳೆ ಇತ್ತು.
ಹ್ಮ್ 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 ಓಕೆ ಓಕೆ. ಹ್ಮ್ ಓಕೆ ಓಕೆ.
ಆದ್ರೆ ಈ ಪ್ರಾಬ್ಲಮ್ ಏನಂದ್ರೆ ಅವ್ರ ಡಾಕ್ಟರ್ದು ಇಶ್ಯೂ ಏನಂದ್ರೆ ಅವ್ರ ಹತ್ರ ಎಂತದ ಪ್ರಾಬ್ಲಮ್ ಫೇಸ್ ಮಾಡ್ಲಿಕ್ಕೆ ಅವ್ರ ಹತ್ರ ಎಂತ ಇಲ್ಲ, ಒಂದು ನಾವು ಈಗ ಇಲ್ಲ, ಏನಿಲ್ಲ.
ಹ್ಮ್ ಓಕೆ. ಹಾಂ, ಮುನ್ನೆಚ್ಚರಿಕೆ ಕ್ರಮಗಳನ್ನ ಇಲ್ಲ ಅಲ್ಲಿ. ಹ್ಮ್
ಎಲ್ಲಿ ಕಡೆ ಎಲ್ಲಿ ಅಂದ್ರೆ ಅವರ ಹತ್ರ ಇದ್ದ ರೆಪ್ರೆಸೆಂಟೇಟಿವ್ಸ್ ಅವರು ನನ್ನ ಇದರಲ್ಲಿ ಅವರು they are not well qualified.
ಹ್ಮ್ Hmm hmm hmm
ಅವರ ಹತ್ರ ಅಸಿಸ್ಟೆನ್ಸ್ ಇದ್ರು, ಅವರು not well qualified.
Okay.
The anaesthetist who administered the anesthesia, she was not in a position
Okay. Hmm hmm okay.
to respond properly on a time.
Hmm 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 okay.
ಗೊತ್ತದ? ಈ ಇದೆಲ್ಲ ಈ ಒಂದೊಂದು ಈ ಏನಂತೆ ಇಶ್ಯೂಸ್ ಇದೆಯಲ್ಲ, ಇದು ನಮ್ಮ ಹುಡುಗಂದು ಜೀವ ತೆಗ್ದದ್ದು.
ಹ್ಮ್ ಹ್ಮ್ ಓಕೆ ಓಕೆ
ಈ ಇವರಿಗೆ ಏನೇ ಜೀವದಲ್ಲಿ ಏನ್ ದೊಡ್ಡ ವಿಷಯ ಅಲ್ಲ, ಯಾರೇ ಅಲ್ಲ, ನಾವು ಹಣ ಮಾಡಿದ್ರೆ ಇತ್ತು ಅಂತ ಒಂದು ಇದು.
ಹೌದು. ಹ್ಮ್ ಹ್ಮ್ ಹೌದು.
ಅವರ ಈಗ ನನ್ನ ತಂಗಿ
ಹ್ಮ್
ಅವಳಿಗೆ ಆ ಇದು ಕೂಗುದು ಇದು ನಂಗೆ ಬೇಸರ ಅಲ್ಲ, ಆ ರಿಗ್ರೆಟ್ ಬರೋದು ಬೇಸರ.
ಓಕೆ ಓಕೆ.
ಅದು ರಿಗ್ರೆಟ್ ಒಂದು ಕುತ್ಕೊಂಡ್ರೆ ಮತ್ತೆ ತೀರಿ ಹೋಗುವ ತನಕ ಅದು ಇರ್ತದೆ.
ಅಂದ್ರೆ ಅಲ್ಲ ಅಸ್ಫಾಕ್ ಅವರೇ, ಈಗ ಆರೋಗ್ಯವಂತ ವ್ಯಕ್ತಿಯನ್ನ ಈ ರೀತಿ ಶವದ ರೀತಿ ಮಾಡಿ ಬಿಡ್ತಾರೆ ಅಂತ ಹೇಳಿದ್ರೆ ಆ ಕುಟುಂಬಕ್ಕೆ ಹೇಗೆ ಆಗ್ಬೇಡ ಹೇಳಿ?
ಹೇಳಿ ಸರ್. ಎಸ್ ಸರ್.
ಈಗ ನಿಮ್ಮ ತಂಗಿಯ ಬಗ್ಗೆ ಹೇಳಿದ್ರಿ ನೀವು.
ಸರ್, ಅವನು ತಂದೆ ಹೇಳಿ ಪ್ರಯೋಜನ ಇಲ್ಲ ಸರ್. ಅವರ ತಂದೆ ಅವರು ಇವನೊಬ್ಬನೇ ಮಗ, bread earner, is a BE mechanical engineer.
ಹ್ಮ್ ಹ್ಮ್ ಅಲ್ಲ ಅಲ್ಲ, ಇವರ ಅಣ್ಣನಿಗೆ ಏನೋ ಆರೋಗ್ಯ ಸಮಸ್ಯೆ ಆಗಿತ್ತು, ಅವರು ಕೂಡ ಸಾವನ್ನ. ಹಾ.
ಅಣ್ಣನು ತುಂಬಾ ತುಂಬಾ ವರ್ಷ ಮುಂಚೆ ತೀರಿ ಹೋಗಿದ್ದಾರೆ. ಇವರು ಮೂರು ಮಕ್ಕಳು, ಒಂದು ಹುಡುಗಿ, ಇಬ್ಬರು ಹುಡುಗರು.
Okay okay okay
ಹುಡುಗ ದೊಡ್ಡ ಮಗ ಮುಂಚೆ ತೀರಿ ಹೋಗಿದ್ದಾನೆ.
okay
He was just 32 years of old and he is the only bread earner and he is a mechanical engineer also.
okay okay
He studied in Paris Institute and is a mechanical.
okay okay okay. Hmm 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 okay
Moreover, ಅವರು ವೇಸ್ಟ್ ಮ್ಯಾನೇಜ್ಮೆಂಟ್ ರಿಸರ್ಚ್ ಮಾಡ್ತಾ ಇದ್ರು.
okay. Hmm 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 hmm
ನಮ್ದು ಮುನ್ಸಿಪಾಲಿಟಿದು ವೇಸ್ಟ್ ಮೆನ್ಯೂರ್ಗೆ ಕನ್ವರ್ಟ್ ಮಾಡುವ ಅದರಲ್ಲಿ ರಿಸರ್ಚ್ ಅಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ರು.
oh okay okay.
In fact ಅವ್ರು ಕಾಂಟ್ರಾಕ್ಟ್ ತೆಗೆದು ಅದು ಕೆಲಸ ಮಾಡ್ತಾ ಇದ್ರು ಅವರಿಗಾಗಿ, ಮುನ್ಸಿಪಾಲಿಟಿಗಾಗಿ.
Hmm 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 hmm
ಸೊ ಈ ವೇಸ್ಟೇಜ್ ಅನ್ನು ಹೇಗೆ ಫರ್ಟಿಲೈಸರ್ ಆಗಿ ಕನ್ವರ್ಟ್ ಮಾಡುದು, ಇಂಥ ಒಂದು ರಿಸರ್ಚ್ ಎಲ್ಲ ಮಾಡ್ತಾ ಇದ್ರು ಇವರ ಮಾಜಿನ್ ಅಂತ ಹುಡುಗ.
hmm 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 ಓಕೆ.
ಅಂದ್ರೆ ಯಾವುದೇ ಒಂದು ನಡ್ಕೊಂಡು ಅವ ಖುದ್ದು ಹೋಗಿ ನಾಲ್ಕು ಎಂತ ಮೇಲದು ಸ್ಟ್ರೆಚರ್ ಅಲ್ಲಿ ಬರುವುದಂದ್ರೆ ಒಂದು ಬೇಸರದ ಒಂದು.
ಹ್ಮ್ ಹಾಂ
ಅವನ ತಂದೆ ಅವರಿಗೆ ಎವ್ರಿ ವೀಕ್ ಅಲ್ಲಿ 3 ಸತಿ ಅವರಿಗೆ ಡಯಾಲಿಸಿಸ್ ಉಂಟು.
ಓಕೆ ಓಕೆ.
ಅವರು ಡಯಾಲಿಸಿಸ್ ಪೇಷಂಟ್, ಇವನೇ ಕರ್ಕೊಂಡು ಹೋಗುದು.
ಮನೆಯ ಓಕೆ. ಹ್ಮ್ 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 ಹ್ಮ್
ಇಂಥ ಒಂದು ಸನ್ನಿವೇಶ ಇದು. ಇಂಥದ್ದು ಒಂದು ನಮ್ಗೆ ಏನು ಬೇಕಂದ್ರೆ ಇಂಥ ಒಂದು ಸನ್ನಿವೇಶ ಇನ್ನೊಂದು ಮಾಜಿನಿಗೆ ಆಗ್ಬಾರ್ದು, ಇನ್ನೊಂದು ಮಾಜಿಂದ ಅಪ್ಪನಿಗೆ ಆಗ್ಬಾರ್ದು, ಇನ್ನೊಂದು ಮಾಜಿನ್ ಆಗ್ಬಾರ್ದು ಇಂಥದ್ದು.
ಓಕೆ ಓಕೆ. ಅಲ್ಲ, ನೀವು ಹೇಳ್ತಾ ಇದ್ರೆ ಆ ಕುಟುಂಬಕ್ಕೆ ಆಧಾರ ಆಗಿದ್ದವರೇ Muhammad Mazin ಅವರು. ಸೊ ಈಗ ಆ ಕುಟುಂಬದ ಒಂದು ದೊಡ್ಡ ಕಂಬನೆ ಕಳಚಿಕೊಂಡು ಬಿಟ್ಟಿದೆ.
ಎಕ್ಸಾಕ್ಟ್ಲಿ ಅವರು
ಯಾವ ರೀತಿಯ ಪರಿಸ್ಥಿತಿಯನ್ನು ಎದುರಿಸಬಹುದು? ಜೊತೆಗೆ ಅವರ ತಂದೆಗೆ ಡಯಾಲಿಸಿಸ್ ಇದೆ ಅಂತುವಂಥದ್ದು ಕೂಡ ಹೇಳ್ತಾ ಇದ್ರಿ ತಾವು.
ಎಕ್ಸಾಕ್ಟ್ಲಿ ಸರ್, ಹೌದು ಸರ್, ಸರಿ ಸರ್.
ಅಷ್ಟೆಲ್ಲ ಪರಿಸರದ ಬಗ್ಗೆ ಕಾಳಜಿಯನ್ನು ಹೊಂದಿರುವಂತಹ ಒಬ್ಬ ಯುವಕನಿಗೆ ಈ ರೀತಿ ಆದ್ರೆ, ಅದು ಕೂಡ ಅವರಿಗೆ ಮಕ್ಕಳಿಲ್ಲ, ಈಗ ಮಾಜಿನ್ ಅವರಿಗೆ ಮಕ್ಕಳು ಆಗ್ಲಿಲ್ಲ, ಹೆಂಡತಿ ಇಲ್ಲ. ಹೌದು ಹೌದು.
ಇಲ್ಲ ಇಲ್ಲ, ಎಕ್ಸಾಕ್ಟ್ಲಿ 4 ವರ್ಷ ಆದ ಸರ್ ಮದುವೆ ಆಗಿ.
ಓಕೆ. ಇಂತಹ ಒಂದು ಸಂದರ್ಭದಲ್ಲೂ ಕೂಡ ಯಾವ ರೀತಿ ಇದೆ, ಈಗ ಹೇಗೆ ನಿಭಾಯಿಸ್ತಾ ಇದ್ದಾರೆ ಅವರ ಕುಟುಂಬ, ಆ ಒಂದು ದುಃಖವನ್ನು ಯಾವ ರೀತಿ ಸಾಂತ್ವನ ಪಡಿಸ್ಕೊಳ್ತಾ ಇದ್ದಾರೆ ಅವರು?
Sir, totally devastated situation ಹೇಳಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಲ್ಲ.
Okay ಓಕೆ.
ಮನೆ ಮನೆ ಅಂದ್ರೆ ಅದೊಂದು ಏನ್ ಹೇಳುದು, ಅದು ಅಂತ ಒಂದು ನಗುವ ಒಂದು ಮಗುದು ಫೇಸ್ ಅನ್ನು ಇನ್ನು ನೋಡ್ಲಿಕ್ಕೆ ಆಗಲ್ಲ.
ಹ್ಮ್ ಓಕೆ ಓಕೆ
ಮತ್ತೆ ಅವನು ಆ ಸಿಚುವೇಶನ್ ನಂಗೆ ಗೊತ್ತಿಲ್ಲ ಹೇಗೆ ರಿಕವರಿ ಆಗ್ತಾರೆ, ಹೇಗೆ ಬರ್ತದೆ.
ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ.
ನಿಮ್ಮೆಲ್ಲ ಪ್ರಾರ್ಥನೆ ನಮ್ಮೊಟ್ಟಿಗೆ ಬೇಕು ಸರ್ ಈ ಟೈಮಲ್ಲಿ.
ಹೌದು, ಖಂಡಿತ ಸರ್, ಖಂಡಿತ ಸರ್. ಯಾಕಂತ ಹೇಳಿದ್ರೆ ಆರೋಗ್ಯ ಒಬ್ಬ ಯುವಕ ಒಂದು ಕುಟುಂಬದ ಕೊಂಡಿಗೆ ಈ ರೀತಿ ಆಯಿತು ಅಂತ ಹೇಳಿದ್ರೆ ಆ ಕುಟುಂಬದ ಸ್ಥಿತಿ ಹೇಗಿರ್ಬೋದು ಅನ್ನೋದನ್ನ ನೀವು ಪ್ರತಿ ಮಾತನ್ನ ಏನು ಹೇಳ್ತಾ ಇದ್ರಿ ಅದನ್ನ ಕೇಳ್ತಾ ಇರುವಾಗ ಕರಳು ಚುರುಕು ಅನ್ನತ್ತೆ.
ನಾವು
ಯಾಕಂತ ಹೇಳಿದ್ರೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಈ ರೀತಿಯ ಒಂದು ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಆ ಕುಟುಂಬ ಯಾವ ರೀತಿ ಇರಬೇಡ, ಇನ್ನು ಪ್ರತಿ ದಿವಸ ಅವರ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಯಾವ ರೀತಿ ಇದು ಇರಬೇಡ ಅವರ ಜೀವನ, ಕುಟುಂಬ.
ಹೌದು ಸರ್, ಅವಳದು ವೈಫ್ದು ಒಂದೇ ಪ್ರಶ್ನೆ ಸರ್.
ಹೌದು, ಹ್ಮ್
ನನ್ನ ಅವಳು ಕೇಳೋದು ಒಂದೇ, ನನ್ನ ಹಸ್ಬೆಂಡ್ ನನ್ನನ್ನು ಚಂದದಲ್ಲಿ ನೋಡ್ಲಿಲ್ಲ ಅಂದ್ರೆ ನನಗೆ ಪ್ರಾಬ್ಲಮ್ ಇರ್ಲಿಲ್ಲ, ಇಂಥ ಒಂದು ನನ್ಗೆ ಎಷ್ಟುವರೆಗೆ ನೋ ಅಂತ ಹೇಳಿಲ್ಲ ಅಂತ ಒಂದು ನನ್ನ ಹಸ್ಬೆಂಡ್ ಅನ್ನು ಅವರು ಇಂಥ ಒಂದು ನೆಗ್ಲಿಜೆನ್ಸ್, ಇನ್ಫ್ಯಾಕ್ಟ್ ಅದೊಂದು ಎಂತ ಹೇಳ್ತಾರೆ, ಪ್ಲಾನ್ಡ್ ಒಂದು ಇದೊಂದು ಎಂತ ಹೇಳುದು ಅದಕ್ಕೆ, ಲೈಕ್ ಬೇಕಂತ ಒಂದು ಮಾಡಿದ ಒಂದು ಕೆಲಸ ಇದಾಗಿ ಆಗಿದೆ.
ಖಂಡಿತ ಸರ್, ಖಂಡಿತ. ಓಕೆ, ಹೌದು, ನೀವು ಹೇಳ್ದ ಓಕೆ, ನಿರ್ಲಕ್ಷ್ಯತನ ಒಂದು. ನಿಜ.
ಅವರು ಹಣಕ್ಕಾಗಿ ಯಾರ್ದು ಹಣ ಜೀವವನ್ನು
ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರ ಪರಿಸ್ಥಿತಿಯನ್ನು ನೋಡಿಕೊಂಡು ಬೇರೆ ಕಡೆ ಕಳಿಸುವಂತ ವ್ಯವಸ್ಥೆಯನ್ನ ಅಲ್ಲಿನ ವೈದ್ಯರು ಮಾಡ್ತಾ ಇದ್ರೆ ಮಾಜಿನ್ ಅವರು ಇರ್ತಾ ಇದ್ರು.
ಮತ್ತೆ ಅದು ಎಕ್ಸಾಕ್ಟ್ಲಿ ಸರ್, ಒಂದು ನಮ್ಮ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತಾರೆ. ಈಗ ಇವರು ಇಷ್ಟು ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ಅವರು, ಈಗ ಇವರಿಗೆ ಗೊತ್ತಾಯ್ತು ಇಂತಿಂತ ಕಾಂಪ್ಲಿಕೇಶನ್ ಬರ್ತಾ ಇದೆ ಅಂತ.
ಖಂಡಿತ ಖಂಡಿತ. ಹ್ಮ್ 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 ಹೌದು ಹೌದು,
ನಮ್ಮೊಟ್ಟಿಗೆ ಇಂತ ಟೂಲ್ಸ್ ಇಲ್ಲ, ನಮ್ಮೊಟ್ಟಿಗೆ ಇಂತಿಂತ ಮೆಡಿಸಿನ್ಸ್ ಇಲ್ಲ.
ನಿಜ ನಿಜ ನಿಜ.
ಹಾಗೆ ಇಮಿಡಿಯೇಟ್ಲಿ ಇವರು ಶಿಫ್ಟ್ ಮಾಡ್ಬೇಕಿತ್ತು.
ಹ್ಮ್ ಹ್ಮ್
ಅಲ್ಲಿಂದ ಹತ್ತಿರ ಇದ್ದದ್ದು ಫಾದರ್ ಮುಲ್ಲರ್ಸ್ ಹಾಸ್ಪಿಟಲ್, ಅಲ್ಲಿಂದ ಹತ್ತಿರ ಇದ್ದದ್ದು ಆ ಕಡೆನೇ ಇದ್ದದ್ದು ಕೊಲಾಸೋ ಹಾಸ್ಪಿಟಲ್.
ಹೌದು ಹೌದು. ಯಾಕಂದ್ರೆ ಈಗ ಮಾಜಿನ್ ಅವರು ಹೋದಂಥ ಸಂದರ್ಭದಲ್ಲಿ ಅವರ ಆರೋಗ್ಯವನ್ನ ಪರೀಕ್ಷೆ ಮಾಡಿ ನಮ್ಗೆ ಇಲ್ಲಿ ಚಿಕಿತ್ಸೆ ಕೊಡೋದಕ್ಕೆ ಏನಾದ್ರು ಸಮಸ್ಯೆ ಆದ್ರೆ ಆಗುದಿಲ್ಲ, ನೀವು ಕಳಿಸಿಕೊಡಿ ಅಂತ ಹೇಳ್ತಿದ್ರು.
ಅಟ್ ಲೀಸ್ಟ್
ನೀವು ಹೇಳ್ದ ಹಾಗೆ ಫಾದರ್ ಮುಲ್ಲರ್ ಹಾಸ್ಪಿಟಲ್ ಅಥವಾ ಇನ್ನಾವುದೋ ಮಂಗಳೂರಿನಲ್ಲಿರುವಂಥ ಪ್ರಖ್ಯಾತ ಹಾಸ್ಪಿಟಲ್ಗೆ ಹೋಗಿ ಮಾಜಿನ್ ಅವರು ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ರು.
ಎಕ್ಸಾಕ್ಟ್ಲಿ ಆ ಗೋಲ್ಡನ್ ಪೀರಿಯಡ್ ಮಿಸ್ ಮಾಡಿತ್ತು ನಾವು.
ಹೌದು ಹೌದು.
ಇವರು ಅಲ್ಲಿ ಕುತ್ಕೊಂಡು ಮ್ಯಾನ್ಯುವಲಿ ಇವರು ರಿವೈವ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು. ಅಂದ್ರೆ ನಾವು ಕೇಳುವಾಗ ಹೊರಗಿದ್ದ ತನ್ನ ತಂದೆಯವರು ಮತ್ತೆ ಇವರಲ್ಲಿ ಕೇಳುವಾಗ ಅವರು ಹೇಳ್ತಾ ಇದ್ರು, ಈಗ 5 ನಿಮಿಷದಲ್ಲಿ ಹೊರಗೆ ಕಳಿಸ್ತೇವೆ, 10 ನಿಮಿಷದಲ್ಲಿ ಸರಿ ಉಂಟು.
ಹ್ಮ್ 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 ಓಕೆ ಓಕೆ.
ಮತ್ತೆ ಇವರು ಆಚೆ ಈಚೆ ಓಡ್ತಾ ಇರುವಾಗ ಆಚೆ ಈಚೆ ಹೆದರಿ ಹೆದರಿ ಫಾರ್ಮಸಿಗೆ ಕಾಲ್ ಮಾಡಿ ಮೆಡಿಸನ್ ಅನ್ನೆಲ್ಲ ಆಗ ಕಲಿಸುವ ನಾವು ಕೇಳಿದಾಗ ಆಗ ಇವರು ಹೇಳ್ತಾ ಇದ್ದಾರೆ ಅದು ಇವರಿಗೆಲ್ಲ, ಇದು ಬೇರೆ ಪೇಷಂಟಿಗೆ ಅಂತ.
ಹ್ಮ್ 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 Okay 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 okay.
ಇಂಥ ಎಲ್ಲ ಕೆಲಸ ಮಾಡಿ ಎಲ್ಲಿಗಡಂದ್ರೆ ಅಲ್ಲಿದ್ದು ಇನ್ಸ್ಟ್ರೂಮೆಂಟ್ಸ್ ನೋಡಿದ್ರೆ ಅದಲ್ಲಿ ರಸ್ಟ್ ಎಲ್ಲ ಉಂಟು ಸರ್.
ಹ್ಮ್
ಅದು ಅಂತ ಒಂದು ಹೈಜೀನ್ ಅಂತ ಅವರು ಈಗ ಈ ಡಾಕ್ಟರ್ ಅವರು ಇಲ್ಲಿದ್ದು ಇದನ್ನು ವೈಂಡ್ ಅಪ್ ಮಾಡಿ ಪಂಪ್ವೆಲ್ ಅಲ್ಲಿ ಬೇರೆ ಒಂದು ಕ್ಲಿನಿಕ್ ಓಪನ್ ಮಾಡೋದು ಪ್ಲಾನ್ ಅಲ್ಲಿ ಇದ್ದಾರೆ.
ಓಕೆ ಓಕೆ okay ಓಕೆ. ಹಾಂ ಓಕೆ.
ಆಲ್ರೆಡಿ ಆಗಿದೆ, ಕೆಲಸ ಎಲ್ಲ ಆಗಿದೆ, ಅನದರ್ 1-2 ಮಂತ್ಸ್ ಅಲ್ಲಿ ಓಪನ್ ಆಗ್ತಾ ಇದೆ ಅಂತ ವಿಷಯ ಅವರದ್ದು.
ಓಹೋ, ಓಕೆ ಓಕೆ. ಹ್ಮ್ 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 ಹ್ಮ್.
ಅಂದ್ರೆ ಇಲ್ಲಿದಾಗೆ ಇನ್ನು ಅಲ್ಲಿ ಬೇರೆಯವರನ್ನು ತೆಗೆಯುದು ಜೀವ.
ಓಕೆ, ಈಗ ಅಸ್ಫಾಕ್ ಅವರು ಈಗ ಆ Mazin ಅವರು ನಮ್ಮ ಜೊತೆಗೆ ಇಲ್ಲ, ಬಟ್ ಅವರು ಅವರ ಏನು ನೀವು ಹೇಳಿದ್ರೆ ಅವರ ನಡೆದು ಬಂದಂತಹ ದಾರಿ ಇರ್ಬೋದು, ಜೊತೆಗೆ ಅವರ ಸಾಧನೆಗಳಿರ್ಬೋದು, ಅದೆಲ್ಲವೂ ನಮ್ಮ ಜೊತೆಗೆ ಇದೆ. ಆದರೆ ಈಗ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರದಲ್ಲಿ ಯಾವ ರೀತಿಯ ಹೋರಾಟವನ್ನು ಮಾಡ್ತೀರಿ? ಅವರ ಕುಟುಂಬಸ್ಥರಿಗೆ ಈಗ ತಂದೆ ಇರ್ಬೋದು, ತಾಯಿ ಇರ್ಬೋದು, ಪತ್ನಿ ಇರ್ಬೋದು, ಅವರ ತಂಗಿ ಇರ್ಬೋದು, ಅವರುಗಳಿಗೆ ಯಾವ ರೀತಿ ಧೈರ್ಯ ತುಂಬುವಂಥ ಕೆಲಸವನ್ನು ತಮ್ಮ ನಿಟ್ಟಿನಲ್ಲಿ ಮಾಡ್ತೀರಿ ಅನ್ನುವಂಥದ್ದು ಈಗ?
ಸರ್, ನಮ್ದು ಬಾಬಾ ಸಾಹೇಬ್ರು ಒಂದು ಕಾನ್ಸ್ಟಿಟ್ಯೂಷನ್ ನಮ್ಗೆ ಹೇಗೆ ಏನ್ ಮಾಡಿಕೊಟ್ಟಿದ್ದಾರೆ, ಅದ್ರ ದಾಯರದಲ್ಲಿ ಏನು ನಮ್ಗೆ ಜಸ್ಟಿಸ್ ಅನ್ನು ತೆಗಿಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡ್ತೇವೆ ಸರ್.
ಹ್ಮ್ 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 ಓಕೆ, ಖಂಡಿತ ಖಂಡಿತ.
ಅದನ್ನು ನಾವು ನಮ್ದು ಲಾದಲ್ಲಿ ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ ಅದನ್ನು ನಾವು ನಮ್ಮ ಗವರ್ಮೆಂಟ್ ಅಥಾರಿಟೀಸ್ ಹತ್ರ ನಮ್ಮ ರಿಕ್ವೆಸ್ಟ್ ಮಾಡ್ತಿದ್ದೇವೆ.
ಎಸ್. ಹ್ಮ್ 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 ಎಸ್.
ಅಂದ್ರೆ ಅದನ್ನು ನಾವು ಆ ಇದಲ್ಲಿ ಏನೆಲ್ಲ ಆಗ್ತದೆ ಅದನ್ನೆಲ್ಲ ಮಾಡಿ ನಮ್ಗೆ ಒಂದು ನ್ಯಾಯ ಜಸ್ಟಿಸ್ ಅನ್ನು
ಹ್ಮ್ ಎಸ್.
ಕೊಡ್ಬೇಕಂತ ಒಂದು ವಿನಂತಿಸ್ತಾ ಇದ್ದೇನೆ ಸರ್.
ಖಂಡಿತವಾಗ್ಲೂ ಅಸ್ಫಾಕ್ ಅವರೇ, ನಿಮ್ಮ ಈ ಒಂದು ಹೋರಾಟ ಮುಂದುವರಿಲಿ. ಅಸ್ಫಾಕ್ Mazin ಅವರಿಗೆ ನ್ಯಾಯವನ್ನು ದೊರಕಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡಿ. ಜೊತೆಗೆ ಒಂದು ವೇಳೆ ವೈದ್ಯರ ತಪ್ಪು ಅಂತಿದ್ರೆ ಖಂಡಿತವಾಗ್ಲೂ ಆ ವಿಚಾರದಲ್ಲಿ ನಮ್ಮ ಮಾಧ್ಯಮಗಳಿಗೆ ಏನು ವರದಿಗಳು ಬರುತ್ತೆ ಅದನ್ನು ಪ್ರಸಾರ ಮಾಡುವಂಥ ಕೆಲಸವನ್ನು ನಾವು ಕೂಡ ಮಾಡ್ತೇವೆ. U+ ವಾಹಿನಿ ಜೊತೆಗೆ ಮಾತನಾಡೋದಕ್ಕಾಗಿ ಅಶ್ಫಾಕ್ ಅವರಿಗೆ ಧನ್ಯವಾದಗಳು. ಎಸ್, ಅಶ್ಫಾಕ್ ಅವರು Mazin ಅವರ ಭಾವ. ಅಂದರೆ ಎದೆಯ ಭಾಗದಲ್ಲಿ ಸಣ್ಣ ಗುಳ್ಳೆ ಇದೆ ಅಂತ ಹೇಳಿ ಕಾಸ್ಮೆಟಿಕ್ ಸರ್ಜರಿಗೆ ಹೋಗ್ತಾರೆ. ಅದು ಮಂಗಳೂರು ನಗರದ ಬೆಂದೂರುವಲ್ನಲ್ಲಿರುವಂತಹ Flaunt Cosmetic Surgery ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟ್ ಕ್ಲಿನಿಕ್ಕಿಗೆ ಅವರು ಬರ್ತಾರೆ. ಈ ಸಂದರ್ಭದಲ್ಲಿ ಅವರು ಏನು ಬರ್ತಾರೆ, ಅಲ್ಲಿ ಏನಾದರೂ ಸಮಸ್ಯೆ ಆದರೆ ನಮ್ಮಲ್ಲಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳೋದಕ್ಕೆ ಯಾವುದೇ ವ್ಯವಸ್ಥೆಗಳಿಲ್ಲ ಅಂತ ಹೇಳಿ ಅವರನ್ನು ಬೇರೆ ಕಡೆಗೆ ಕಳಿಸ್ತಾ ಇದ್ದಾರೆ. ಇವತ್ತು Mazin ಏನಿದ್ದಾರೆ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿದ್ರು ಅವರು. ಅವರ ತಂದೆಗೆ ಡಯಾಲಿಸಿಸ್ ಆಗಬೇಕು, ಜೊತೆಗೆ ಅಲ್ಲಿ ಅವರ ವೈಫ್ ಇದ್ದಾರೆ, ಮದುವೆ ಆಗಿ 4 ವರ್ಷ ಆಗಿದೆ. ಒಬ್ಬ ವೈದ್ಯ ಮಾಡುವಂತಹ ಎಡವಟ್ಟಿನಿಂದ ಅಲ್ಲಿ ಒಂದು ಕುಟುಂಬದ ಆಧಾರ ಕೊಂಡಿ ಅಂತ ಅನ್ನುವಂಥದ್ದು ಕಳಚಿಕೊಂಡು ಬಿಟ್ಟಿದೆ. ಸೊ ಹಾಗಾಗಿ ಈಗ ಯಾರೇ ಈಗ ಆ ಒಂದು ಕ್ಲಿನಿಕ್ನ ವೈದ್ಯರು ಏನು ತಪ್ಪು ಮಾಡಿದ್ದಾರೆ, ಆ ವೈದ್ಯರು ಮಾಡಿದಂತಹ ತಪ್ಪುಗಳು ಬೇರೆ ಯಾರು ಕೂಡ ಮಾಡದೇ ಇರಲಿ. ಜೊತೆಗೆ ಏನು ಅಂತ ಹೇಳಿದರೆ, ತಮ್ಮಲ್ಲಿ ಯಾವುದೇ ವ್ಯವಸ್ಥೆಗಳು ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಹತ್ತಿರದ ಯಾವುದೋ ಒಂದು ಒಳ್ಳೆಯ ಕ್ಲಿನಿಕ್ಕಿಗೆ, ಒಳ್ಳೆಯ ಆಸ್ಪತ್ರೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿ. ಯಾಕಂತ ಹೇಳಿದರೆ ಈಗ ಅವರ ತಂದೆಯ ಪರಿಸ್ಥಿತಿಯನ್ನು ಯಾರು ನೋಡ್ಕೊಳ್ತಾರೆ, ಅವರ ತಾಯಿಯನ್ನು ಯಾರು ನೋಡ್ಕೊಳ್ತಾರೆ? ಆ 4 ವರ್ಷ ಮದುವೆ ಆಗಿದೆ Mazin ಅವರದ್ದು, ಅವರ ಹೆಂಡತಿಯ ಸ್ಥಿತಿ ಹೇಗಿರ್ಬೋದು? ಯಾಕಂತ ಹೇಳಿದರೆ ಅವರ ಹೆಂಡತಿ ಹೇಳ್ತಾ ಇದ್ರಂತೆ, ಅವರು ನನಗೆ ಏನು ಕೊಡದೇ ಇದ್ರೂ ಪರವಾಗಿಲ್ಲ, ಅವರು ಚೆನ್ನಾಗಿ ಇರ್ತಾ ಇದ್ರೆ ಸಾಕು, ನನಗೆ ಅಷ್ಟೇ ಸಾಕಿತ್ತು. ಈಗ ಅವರನ್ನು ನೋಡಲಿಕ್ಕೆ ಅವರ ಮುಖವೇ ನನ್ನ ಮುಖವೇ ಇಲ್ಲ, ಹೇಗೆ ನೋಡ್ಬೇಕು ಅವರನ್ನು? ಜೊತೆಗೆ ಪರಿಸರ ಕಾಳಜಿಯನ್ನು ಹೊಂದಿದಂತಹ ವ್ಯಕ್ತಿ, ಸಮಾಜಮುಖಿಯಾಗಿ ಏನಾದರೂ ಕೆಲಸವನ್ನ ಮಾಡಬೇಕು, ಸಮಾಜ ಸೇವೆಯನ್ನ ಮಾಡಬೇಕು ಅನ್ನುವಂತಹ ಇದ್ದಂತಹ ವ್ಯಕ್ತಿಗೆ ಈ ರೀತಿಯಾಗಿದೆ. 37 ವರ್ಷ.
ಇನ್ನು 50-60 ವರ್ಷ ಆದರೂ ಜೀವ ಜೀವನೇ ಆದರೂ ಕೂಡ 32 ವರ್ಷ ಇನ್ನೆಷ್ಟು ಸಾಧನೆಗಳನ್ನು ಮಾಡಬೇಕಿತ್ತು. ಆ 32 ವರ್ಷ ಅಲ್ಲ, ಇನ್ನೂ ಕೂಡ ಸಾಧನೆಯನ್ನು ಮಾಡೋಕ್ಕೆ ತುಂಬ ಇತ್ತು, ಅವರ ಆಯಾಸ ಅನ್ನೋದು ಇತ್ತು. ಯಾವುದೋ ಒಂದು ಸೌಂದರ್ಯ ಚಿಕಿತ್ಸೆಗೆ ಅಂತ ಹೋಗಿ ಅಲ್ಲಿ ಮಾಡಿರುವಂಥ ವೈದ್ಯರು ಮಾಡಿರುವಂತಹ ಎಡವಟ್ಟಿನಿಂದ ಈಗ ಸಾವನ್ನಪ್ಪಿದ್ದಾರೆ ಮಾಜಿನ್ ಅವರು. ಈಗ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಯಾವ ರೀತಿ ಬರುತ್ತೆ, ವೈದ್ಯರ ತಪ್ಪೆ, ಓವರ್ ಡೋಸ್ನಿಂದಾಗಿಯೇ ಅವರು ಮೃತಪಟ್ಟಿದ್ದಾರೆ. ಈಗ ಅವರ ಕುಟುಂಬಸ್ಥರು ಏನು ಆರೋಪವನ್ನು ಮಾಡ್ತಾ ಇದ್ದಾರೆ, ಓವರ್ ಡೋಸ್ನಿಂದ ಮಾಜಿನ್ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳಿ, ಇದು ಪ್ರೂವ್ ಆಗಿಲ್ಲ. ಸೊ ಪ್ರೂವ್ ಆದರೆ ಈಗ ಅವರ ಕುಟುಂಬ ಈಗ ನ್ಯಾಯಯುತವಾಗಿ ಯಾವ ರೀತಿಯ ಹೋರಾಟವನ್ನು ಮಾಡಬೇಕು, ಜೊತೆಗೆ ಅವರ ತಂದೆ ತಾಯಿ ಏನಿದ್ದಾರೆ, ಈಗ ತಂದೆಗೆ ಡಯಾಲಿಸಿಸ್ ಆಗಬೇಕು ಮಾಜಿನ್ ಅವರದ್ದು, ಜೊತೆಗೆ ಅವರ ತಾಯಿಗೂ ಕೂಡ ಹೇಗೆ ಅಂದರೆ ಕುಟುಂಬಕ್ಕೆ ಈ ಮಗ ತಂದು ದುಡಿದು ತಂದು ಕೊಡ್ತಾ ಇದ್ದ, ನೋಡ್ಕೊಳ್ತಾ ಇದ್ದ, ಇಡೀ ಕುಟುಂಬದ ಹೊಣೆಯನ್ನು ಹೊತ್ತಿದ್ದ ಆ ಮಗನಿಗೆ ಈ ರೀತಿ ಆಗಿದೆ. ಹಾಗಾದರೆ ಈ ನಿಟ್ಟಿನಲ್ಲಿ ಯಾವ ರೀತಿಯ ಪ್ರಯತ್ನವನ್ನು ಮಾಡಬಹುದು, ಜೊತೆಗೆ ಅವ್ರಿಗೆ ಪರಿಹಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಯಾವ ರೀತಿಯ ಪ್ರಯತ್ನವನ್ನು ಮಾಡಲಿಕ್ಕೆ ಆಗುತ್ತೆ, ಆ ಎಲ್ಲ ಪ್ರಯತ್ನವನ್ನು ನಾವುಗಳು ಮಾಡ್ತೇವೆ ಅನ್ನುವಂಥದ್ದನ್ನು ಆ ಮಾಜಿನವರ ಭಾವ ಅಶ್ಫಕ್ ಅವರು ಹೇಳ್ತಾ ಇದ್ರು. ಅಂದರೆ ಒಬ್ಬ ವೈದ್ಯನ ಎಡವಟ್ಟು ಅನ್ನುವಂಥದ್ದು ರೋಗಿಯ ಪ್ರಾಣವನ್ನ ಯಾವ ರೀತಿ ತೆಗೆಯುತ್ತೆ ಅಂತೇಳಿ, ಅಂದರೆ ಎದೆಯ ಭಾಗದಲ್ಲಿರುವಂತಹ ಸಣ್ಣ ಗುಳ್ಳೆಯನ್ನು ತೆಗೆಯೋದಕ್ಕೆ ಹೋಗಿ ತನ್ನ ಜೀವವನ್ನೇ ಬಲಿ ಕೊಟ್ಟಾಗಿದೆ. ಈಗ ತುಂಬ ನೋವಿನ ಸಂಗತಿ ಇದು. ಯಾಕಂತ ಹೇಳಿದ್ರೆ ಒಂದು ತಾಯಿಯ ನೋವು, ಒಂದು ತಂದೆಯ ನೋವು, ಮತ್ತೊಂದು ಹೆಂಡತಿಯ ನೋವು. ಈಗ ಮದುವೆಯಾಗಿ 4 ವರ್ಷ ಆಗಿದೆ, ತನ್ನ ಮಗನ ಮುಖವನ್ನು ನೋಡಿ ಅಲ್ಲಿ ಹೆಂಡತಿ ಅಂದರೆ ಮಗನ ಮುಖ ನೋಡಿ ತಾಯಿ ದಿನ ಕಳೀತಾನೆ ಅಂತ ಹೇಳಿದರೆ ಅಲ್ಲಿ ಮಾಜಿನವರಿಗೆ ಮಕ್ಕಳೇ ಆಗಲಿಲ್ಲ. ಹಾಗಾದರೆ ಅಲ್ಲಿ ಮಾಜಿನವರ ಹೆಂಡತಿಯ ಒಂದು ಪರಿಸ್ಥಿತಿ ಯಾವ ರೀತಿ ಇರಬೇಡ ಅಂದರೆ ಏನೂ ಆಗಲ್ಲ, ಸಣ್ಣ ಚಿಕಿತ್ಸೆ ಅಂತೇಳಿ ಹೋದಂತಹ ಮಾಜಿನವರ ಜೀವವನ್ನೇ ವೈದ್ಯರು ಬಲಿ ಕೊಟ್ಟಿದ್ದಾರೆ. ಆ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ದಿನನಿತ್ಯದ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೇಗೆ ಜೀವನವನ್ನು ನಡೆಸಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಒಂದು ಯೋಚನೆ ಮಾಡಬೇಕಂತ ಪರಿಸ್ಥಿತಿ. ಈ ನಿಟ್ಟಿನಲ್ಲಿ ಹೇಳ್ತಾ ಇರೋದು ಎಲ್ಲ ವೈದ್ಯರುಗಳಿಗೂ ಕೂಡ, ನಿಮ್ಮ ಬಳಿಯಲ್ಲಿ ಏನನ್ನು ಕ್ಲಿನಿಕ್ ನಡೆಸ್ತಾ ಇದೆ, ನಿಮ್ಮ ಚಿಕಿತ್ಸೆ ಕೊಡೋದಕ್ಕೆ ಅಲ್ಲಿ ಪೂರಕ ವ್ಯವಸ್ಥೆಗಳು ಇಲ್ಲ ಅಂತ ಹೇಳಿ ಆಗಿದ್ರೆ ಖಂಡಿತವಾಗ್ಲೂ ನೀವು ಚಿಕಿತ್ಸೆಯನ್ನು ಕೊಡುವಂತಹ ಸಾಹಸವನ್ನು ಮಾಡಬೇಡಿ. ಯಾಕಂತ ಹೇಳಿದರೆ ಈಗ ಮಾಜಿನವರ ಜೀವ ಹೋಗಿದೆ, ಮಾಜಿನವರ ಜೀವನ ತಂದುಕೊಡೋದಕ್ಕೆ ಆಗೋದಿಲ್ಲ. ಅವರ ಸಾಧನೆ ಇರ್ಬೋದು, ಅವ್ರ ಜೊತೆಗೆ ಅವ್ರ ಕುಟುಂಬದಲ್ಲಿ ಯಾವ ರೀತಿ ಇದ್ರು ಅದೆಲ್ಲ ನೆನಪುಗಳನ್ನು ಮಾಡ್ಕೊಳ್ಬೋದೇ ಹೊರತು ಅವರ ಜೀವವನ್ನು ತಂದುಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾರೇ ಆದರೂ ಕೂಡ ಯೂತ್ಸ್ಗೆ ಹೇಳುವಂಥದ್ದು, ಈಗ Cosmetic Surgery ಇದ್ರ ದೇವರು ಕೊಟ್ಟಂತಹ ಅಂದ ಚಂದ ಏನಿದೆ ಆ ಅಂದ ಚಂದವನ್ನು ಕೊನೆವರೆಗೂ ಇಟ್ಕೊಳ್ಳಿ. ಕಾಸ್ಮೆಟಿಕ್ ಸರ್ಜರಿಯನ್ನು ಮಾಡಿಸ್ಕೊಂಡು ತಾನು ಸುಂದರವಾಗಿ ಕಾಣಬೇಕು ಅನ್ನೋದು ಏನೂ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಒಂದು ಜೀವದಲ್ಲಿರುವಂತಹ ರಕ್ತ ಅನ್ನುವುದು ಕೆಂಪೇ ಇರುತ್ತೆ. ಸೊ ಅದನ್ನು ಸೌಂದರ್ಯವನ್ನು ತೋರಿಸ್ಕೊಂಡು ಏನೋ ಮಾಡ್ಕೊಳ್ಳಿಕ್ಕೆ ಹೋಗಿ ಜೀವವನ್ನು ಬಲಿ ಕೊಡೋದು ಖಂಡಿತ ಹೋಗಬೇಡಿ. ಯೂತ್ಸ್ ತುಂಬ ತುಂಬ ಜಾಗರೂಕರಾಗಿರಿ. ಯಾಕಂತ ಹೇಳಿದರೆ ಜೀವ ಅನ್ನೋದು ಅಮೂಲ್ಯ ಅನ್ನುವಂತಹ ದೃಷ್ಟಿಯಿಂದ. ಸೊ ಈ ಒಂದು ಪ್ರಕರಣ ಏನಿದೆ ಎಲ್ಲರಿಗೂ ಕೂಡ ಪಾಠ ಆಗಲಿ ಅನ್ನೋದು U Plus TVಯ ಒಂದು ಆಶಯ ಆಗಿರುವಂಥದ್ದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.